Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಸಂಡೇ ವ್ಲಾಗ್ ಇದು. 3:30ಗೆಲ್ಲ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಇವಾಗ 3:30 ಆಗಿದೆ. ಏನಪ್ಪ ಅಂದರೆ ಇವತ್ತು ನಾನು ಗೌಡ್ಗೆರೆಗೆ ಹೋಗ್ತಾ ಇದ್ದೀನಿ. ಇದು ಸೆಕೆಂಡ್ನೇ ವಾರ. ಅಮಾವಾಸ್ಯೆ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ಬೇಗ ಹೋಗೋಣ ಅಂದ್ಬಿಟ್ಟು ಇಷ್ಟು ಬೇಗ ಎದ್ದಿದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡ್ಬಿಡ್ತೀನಿ. ಅದಾದಮೇಲೆ ಮನೆ ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ಹೊರಡಬೇಕು. ಇವಾಗ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಆ ಟೈಮ್ ಹೆಂಗೆ ಇದ್ರೂ ಟೈಮ್ ಆಗಿಬಿಡುತ್ತೆ. ಅಲ್ಲೇ 3:45 ಆಗಿಬಿಟ್ಟಿದೆ. ಇವಾಗ ಬೇಗ ಬೇಗ ಕುಡಿದು ಮನೆ ಕಸ ಗುಡಿಸಿ, ಮನೆ ಒರೆಸಿ ಸ್ನಾನಕ್ಕೆ ಹೋಗಬೇಕು. ಇವಾಗ ಮನೆ ಕಸ ಗುಡಿಸಿ ಮನೆ ಒರೆಸಾಯ್ತು. ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗಳು ಎದ್ದಾಳ್ತಾ ಇಲ್ಲ. ನನ್ನ ಮಗಳನ್ನೂ ಕರ್ಕೊಂಡೋಗೋಣ ಅಂತ. ಹೋದ ವಾರನೂ ಕರ್ಕೊಂಡೋಗಿಲ್ವಲ್ಲ, ಅದಕ್ಕೆ ಈ ವಾರ ಕರ್ಕೊಂಡೋಗೋಣ ಅಂದರೆ ನಾನು ಬರಲ್ಲ, ನಾನು ಬರಲ್ಲ ಅಂತ ಇದ್ದಾಳೆ. ಎದ್ದೇಳಬೇಕಲ್ಲ ನಿದ್ದೆಗಣ್ಣಲ್ಲಿ, ಅದೇ ಬೇಜಾರೊಳಗೆ. ಎದಮ್ಮ ಬೇಗ ಬಾ. ಇವಾಗ ನಂದು ಸ್ನಾನ ಆಯಿತು, ನನ್ನ ಮಗಳಿಗೂ ಸ್ನಾನ ಮಾಡಿಸಿದ್ದೀನಿ. ರೆಡಿ ಆಗ್ತಾವಳೆ. ಟೈಮ್ ಆಗಿಬಿಟ್ಟಿದೆ, ಅಲ್ಲೇ 4:30 ಆಗಿಬಿಟ್ಟಿದೆ. ಇವಾಗ ನಾನು ರೆಡಿ ಆಗಿಬಿಟ್ಟು 5 ಓ ಕ್ಲಾಕಿಗೆಲ್ಲ ಮನೆ ಬಿಡಬೇಕು. ರೆಡಿ ಆಗಮ್ಮ ಬೇಗ.
ನಾನೇ ಫೇಮಸ್ ಆದ್ರೆ ಸಾಕು.
ನೋಡ್ತೀನಿ ಏನಂತಾಳೆ. ನನ್ನ ಮಗಳು ವಿಡಿಯೋ ಮಾಡಿದ್ರೆ ಕೈ ನೋವುತ್ತಾರೆ. ಸೋಂಬೇರಿ ಸಿದ್ಧಿ. ನನ್ನ ಹಸ್ಬೆಂಡ್ ಸೋಂಬೇರಿ, ನನ್ನ ಮಗಳು ಸೋಂಬೇರಿ. ಇವಾಗ ಹೋಗ್ತಾ ಇದ್ದೀವಿ. 5 ಗಂಟೆ ಆಗೈತೆ. ಪೂಜೆ ಎಲ್ಲ ಮುಗೀತು.
ಕೀ ಎತ್ಕೊಂಡು ಮನೆ ಕೀ.
ಟಾರ್ಚ್ ಆನ್ ಮಾಡ್ರಿ ಮೊಬೈಲ್ದು. ಎತ್ಕೊಂಡೆ ಬಾಮ್ಮ. ದೇವ್ರ ಮನೆ ಲೈಟ್ ಆಫ್ ಮಾಡ್ಬಿಡು, ದೀಪ ಉರಿಯುತ್ತಲ್ಲ.
ಹಂಗೆ ಲೈಟ್ ಆಫ್ ಮಾಡಕ್ಕೆ.
ರಾಮನಗರ ಬೇಡ, ತಗೋ ಇಲ್ಲಿ. ಇಲ್ಲಿ ಸಾಲಲ್ಲ ಅದು ದುಡ್ಡು, ಸಾಲಲ್ಲ ಕಣೆ. ಇವಾಗ ಕೆಂಗೇರಿಗೆ ಬಂದಿದ್ದೀವಿ. ಅಲ್ಲಿ ಕೊಡಲ್ಲ ಅನ್ಸುತ್ತೆ, ಅದಕ್ಕೆ ಇಲ್ಲಿ ನಿಂತಿದ್ದಾರೆ ಅನ್ಸುತ್ತೆ. ಇವಾಗ ಲಕ್ಷ್ಮಿ ಟ್ರೈನ್ ಟಿಕೆಟ್ ತೊಗೊಳಕ್ಕೆ ನಿಂತಿದ್ದಾಳೆ. ಸಂಡೇ ಅಲ್ವಾ, ಸ್ವಲ್ಪ ರಶ್ ಇತ್ತು. ಅಮಾವಾಸ್ಯೆ ಬೇರೆ, ಎಲ್ಲ ದೇವಸ್ಥಾನಕ್ಕೆ ಹೋಗೋರು ಜನ ತುಂಬ ಇದ್ದರು. ಇವಾಗ ಟಿಕೆಟ್ ತೊಗೊಂಡು ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ. ಲಾಸ್ಟ್ ವೀಕ್ ಕುಡ್ದಿದ್ದೋ ಕಾಫಿ, ಟೇಸ್ಟ್ ಚೆನ್ನಾಗಿತ್ತು. ಲಕ್ಷ್ಮಿ ಚಳಿ ಇದೆಯಲ್ಲ ಬಾ ಕುಡಿಯೋಣ ಅಂದ್ಬಿಟ್ಟು ಕರ್ಕೊಂಬಂದ್ಲು. ಕಾಫಿ ಕುಡಿಯೋಣ ಅಂದ್ಬಿಟ್ಟು ಇವಾಗ ಇಲ್ಲೇ ಕಾಫಿ ಕುಡಿತಾ ಇದ್ದೀವಿ. ಅದು ಏನಾಯ್ತಪ್ಪ ಅಂದರೆ, ನಾನು ಲಾಸ್ಟ್ ವೀಕ್ ಒಂದು ಮೈಕ್ ತೊಗೊಂಡಿದ್ದೆ. ಲಾಸ್ಟ್ ವೀಕು ನಾನು ದೇವಸ್ಥಾನಕ್ಕೆ ಹೋದಾಗ ತೊಗೊಂಡೋಗಿದ್ದೆ. ಆವಾಗ ಅರ್ಧ ರೆಕಾರ್ಡ್ ಆಗಿ ಅರ್ಧಕ್ಕೆ ಸ್ವಿಚ್ ಆಫ್ ಆಗಿಬಿಟ್ಟಿದೆ. ಈ ಸತಿ ಏನಾಯ್ತಪ್ಪ ಅಂದರೆ ಕನೆಕ್ಟೇ ಆಗಿಲ್ಲ, ನಾನು ನೋಡ್ಕೊಂಡಿಲ್ಲ. ಕನೆಕ್ಟ್ ಆಗಿದೆ ಅಂದ್ಬಿಟ್ಟು ನಾನು ವಾಯ್ಸ್ ಕೊಟ್ಕೊಂಡು ವೀಡಿಯೋಸ್ ಮಾಡ್ತಲೇ ಇದ್ದೀನಿ. ನಿಜವಾಗ್ಲೂ ತುಂಬ ಬೇಜಾರಾಗೋಯ್ತು. ನೆಕ್ಸ್ಟ್ ಟೈಮ್ ಇನ್ನು ಎಲ್ಲೋದ್ರೂ ಮೈಕ್ ತೊಗೊಂಡೋಗ್ಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಅಷ್ಟು ಬೇಜಾರಾಯಿತು. ಇವಾಗ ಟ್ರೈನ್ ಬರೋಕ್ಕೆ ಇನ್ನೂ 20 ಮಿನಿಟ್ಸ್ ಇದೆ. ಕಾಫಿ ಎಲ್ಲ ಕುಡಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ನನ್ನ ಮಗಳು ನಿದ್ದೆಗಣ್ಣಲ್ಲೇ ಇದ್ದಾಳೆ. ಇನ್ನೂ ಚಿಕ್ಕ ಮಗು ಅಲ್ವಾ, ಬೆಳಗ್ಗೆ ಟೈಮು ಎದ್ದು ಬರೋದು ಸ್ವಲ್ಪ ಕಷ್ಟ ಆಯಿತು ಅವಳಿಗೂ. ಆದರೆ ಏನು ಮಾಡೋದು, ಬಿಟ್ಟು ಹೋಗೋಕ್ಕಾಗಲ್ಲ, ದೇವಸ್ಥಾನ ಅಲ್ವಾ. ಅಮ್ಮ ಲಾಸ್ಟ್ ಟೈಮು ಬಿಟ್ಟೋಗಿದ್ದಕ್ಕೆ ಬೈತಾಯಿದ್ರು, ಮಗುನ ಬಿಟ್ಟೋಗಿದ್ಯಾ, ನೀನು ಮಾತ್ರ ಹೋಗಿದ್ಯಾ ಅಂತ. ಅದಕ್ಕೋಸ್ಕರ ಅಮ್ಮ ಫೋರ್ಸ್ ಮಾಡಿದ್ರು ಅಂದ್ಬಿಟ್ಟು ಈ ಸತಿ ಅವಳಿಗೆ ರಿಸ್ಕ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಇವಾಗ ಟ್ರೈನಲ್ಲಿ ಫುಲ್ಲು ರಶ್ ಇತ್ತು, ಅದರಿಂದ ನಿಂತ್ಕೊಂಡೇ ಹೋಗ್ತಾ ಇದ್ದೀವಿ. ಇವಾಗ ಚನ್ನಪಟ್ಟಣದಲ್ಲಿ ಬಂದು ಇಳ್ದೋ, ತುಂಬ ಚಳಿ ಇತ್ತು. ಇವಾಗ ಆಟೋ ಹಿಡ್ಕೊಂಡು ಗೌಡಗೆರೆಗೆ ಹೋಗಬೇಕು. ಏನು ಇದು ಮಾಡೋಂಗಿಲ್ಲ, ರೈಲ್ವೆ ಸ್ಟೇಷನಿಂದ ಈಚೆ ಹೋದ ತಕ್ಷಣ ಸೀಟ್ ಆಟೋ ಸಿಗುತ್ತೆ, 40 ರುಪೀಸ್ ಅಷ್ಟೇ. ಆರಾಮಾಗಿ ಗೌಡಗೆರೆಗೆ ಬಿಡ್ತಾರೆ. ಚನ್ನಪಟ್ಟಣದಿಂದ ಗೌಡಗೆರೆಗೆ 15 ಕಿಲೋಮೀಟ್ರ್ ಅಷ್ಟೇ. ಒಂದು ಹಾಫ್ ಆನ್ ಅವರಲ್ಲೆಲ್ಲ ಗೌಡಗೆರೆ ರೀಚ್ ಆದೋ. ಗೌಡಗೆರೆಗೆ ಹೋಗೋ ಅಷ್ಟರಲ್ಲಿ ನಾವು 7:45 ಆಗಿಬಿಟ್ಟಿತ್ತು. ಇವಾಗ ಗೌಡಗೆರೆಯಲ್ಲಿ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು 7:40ಗೆಲ್ಲ ಗೌಡಗೆರೆಯಲ್ಲಿ ರೀಚ್ ಆದೋ. ಆದರೂ ಅಷ್ಟೊತ್ತಿಗೆ ತುಂಬ ಅಂದರೆ ತುಂಬ ರಶ್ ಇತ್ತು. ಏನಪ್ಪ ಅಂದರೆ ಭಾನುವಾರ ಬೇರೆ, ಅದ್ರ ಜೊತೆಗೆ ಅಮಾವಾಸ್ಯೆ. ಅಮಾವಾಸ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಹೋದರೆ ತುಂಬ ಪವರ್ಫುಲ್ ಅಂತಾರೆ. ಆದ್ದರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಅಮ್ಮನ ದರ್ಶನಕ್ಕೆ ನಿಂತಿರೋದೆಲ್ಲ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಾದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಆದ್ದರಿಂದ ದರ್ಶನ ಮುಗಿಸಿ ಈಚೆ ಬಂದಿದ್ದೆ ನಾವು 8:30 ಆಗೋಯ್ತು. ಇವಾಗ ದರ್ಶನ ಮುಗಿಸಿ ಕಾಯಿ ಕಟ್ಟೋಣ ಅಂದ್ಬಿಟ್ಟು ಕಾಯಿ ಕೌಂಟ್ರ್ ಹತ್ರ 50 ರುಪೀಸ್ ಚಾರ್ಜ್ ಮಾಡ್ತಾರೆ ಒಂದು ಕಾಯಿಗೆ. ಪರವಾಗಿಲ್ಲ, ಆರಾಮಾಗಿ ತೊಗೊಂಡು ಕಟ್ಬೋದು ನಾವು. ಇವಾಗ ಕಾಯಿ ತೊಗೊಳಕ್ಕೆ ಟಿಕೆಟ್ ತೊಗೊಂಡು ಅದ್ರ ಬ್ಯಾಕ್ ಸೈಡೇ ಕಾಯಿ ಕೊಡ್ತಾರೆ. ಇವಾಗ ಕಾಯಿ ತೊಗೊಳಕ್ಕೆ ನಾನು ಮತ್ತು ಲಕ್ಷ್ಮಿ ಇಬ್ಬರೂ ಹೋಗ್ತಾ ಇದ್ದೀವಿ.
ಇವಾಗ ದೇವ್ರ ದರ್ಶನ ಎಲ್ಲ ಮುಗೀತು. ದೇವ್ರ ದರ್ಶನ ಮುಗಿಸ್ಕೊಂಡು ಕಾಯಿ ಎಲ್ಲ ಕಟ್ಬಿಟ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ 6 ಗಂಟೆಯಿಂದಲೂ ಇಲ್ಲಿ ಅನ್ನದಾನ ಆಗುತ್ತಂತೆ. ನಾವು ಹೋಗೋ ಟೈಮಲ್ಲಿ ಅನ್ನದಾನ ಆಗ್ತಾಯಿತ್ತು, ಅದರಿಂದ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ನಾವೆಲ್ಲೇ ಹೋದ್ರೂ ದೇವ್ರ ಪ್ರಸಾದ ಮಿಸ್ ಮಾಡಬಾರ್ದು. ನಾವು ಎಷ್ಟೇ ಚೆನ್ನಾಗಿ ಮನೇಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು, ಅಂದರೆ ದೇವ್ರ ಪ್ರಸಾದಕ್ಕೆ ಸಮಾನ ಇಲ್ಲ. ಇವಾಗ ನಾವು ಹೋಗಿ ಊಟಕ್ಕೆ ಕೂತಿದ್ದೀವಿ. ನೋಡ್ಬೋದು ನನ್ನ ಮಗಳು ಕೂದಲು ಯಾವ ಥರ ಮಾಡ್ಕೊಂಡಿದ್ದಾಳೆ. ನಾನು ಬೈತಾ ಇದ್ದರೆ ಅವಳು ನನಗೆ ಪೂಸಿ ಹೊಡಿತಾ ಇದ್ದಾಳೆ, ಅಮ್ಮ ನೀನು ಎಷ್ಟು ಕ್ಯೂಟ್ ಇದೆಯಾ, ಎಷ್ಟು ಸಾಫ್ಟ್ ಇದೆ ನಿನ್ನ ಸ್ಕಿನ್ನು, ಹಂಗೆ ಹಿಂಗೆ ಅಂದ್ಕೊಂಡು. ನಿಜವಾಗ್ಲೂ ಯಾವಾಗ ಬೈಬೇಕಾದ್ರೂ ಅಷ್ಟೇ ಏನಾದರೂ ಈ ಥರ ಒಂದು ಡವ್ ಮಾಡೇ ಮಾಡ್ತಾಳೆ ಅವಳು. ತಿನ್ನು ತಿನ್ನು, ಚೆನ್ನಾಗಿರುತ್ತೆ. ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಟಿಫನ್ ಪುಳಿಯೋಗರೆ ಮಾಡಿದ್ರು. ನಮ್ಮ ಲಕ್ಷ್ಮಿಗೆ ಹೊಟ್ಟೆ ತುಂಬಿಲ್ಲ, ಅದಕ್ಕೆ ಐಸ್ ಕ್ರೀಮ್ ಕೊಡ್ಸಿದ್ದೀನಿ, ತಿಂತಾ ಇದ್ದಾಳೆ. ಅಲ್ವೇನೆ ಹೊಟ್ಟೆ ತುಂಬಿಲ್ಲ? ಹ್ಞೂ, ಸ್ವಲ್ಪ ಸ್ವಲ್ಪನೇ ಹಾಕ್ತಾರೆ, ಹೊಟ್ಟೆನೇ ತುಂಬಿಲ್ಲ ಪಾಪ.
ನಂಗೂ ಹೊಟ್ಟೆ ನಂಗೂ ಹೊಟ್ಟೆ ತುಂಬಿಲ್ಲ.
ನಮ್ಮ ಮಗಳಿಗೂ ಹೊಟ್ಟೆ ತುಂಬಿಲ್ಲ. ಮತ್ತೆ ಇವಾಗ ಫಸ್ಟು ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ. ಅಲ್ಲೇನಾದ್ರು ತಿಂದರೆ ಸಿಕ್ಕಿದ್ರೆ ತಿನ್ಕೊಂಡು ಡೈರೆಕ್ಟ್ ಬೆಂಗಳೂರು.
ಶಾಂತಪ್ಪ ಸಹ ಕುಟುಂಬ 101 ರೂಪಾಯಿನ ಅಮ್ಮನವರ ನಿತ್ಯ ದಾಸೋಹಕ್ಕೆ ಕಾಣಿಕೆ ಮುಖಾಂತರ ಸೇವೆ ಮಾಡಿದ್ದಾರೆ ಅವರಿಗೆ.
ತಮಿಳ್ನಾಡು.
ವೇಲೂರು ನೋಡಿದ್ದೀರಮ್ಮ?
ನೋಡಿದ್ದೀರಾ?
ಹೋಗಿ.
உங்களை யூடியூப்ல போடுறோம். சும்மா ಎದುರಿಸ್ತಾರೆ.
ನಿಮ್ಮ ದೇವಸ್ಥಾನ ತುಂಬ ಚೆನ್ನಾಗೈತೆ ತಮಿಳ್ನಾಡಲ್ಲಿ ಮಾತ್ರ. ನಲ್ಲ ಇರುತ್ತೆ ತಮಿಳ್ನಾಡಿನ ದೇವಸ್ಥಾನ.
ಎಲ್ಲಿ ಹೇಳ?
ತಮಿಳ್ನಾಡಲ್ಲಿ ದೇವಸ್ಥಾನ, ನಾವು ಓಂ ಶಕ್ತಿಗೆ ಹೋಗ್ತೀವಿ.
ಹಾ, ಹೇಳಮ್ಮ ಹೇಳಮ್ಮ, ಒಂದು ಬಸ್ಸೇ ಹೋಗಿತ್ತು ನಮ್ದು.
ಹಾ, ವರ್ಷ ವರ್ಷ ಹೋಗ್ತೀವಿ. ಚೆನ್ನಾಗಿದೆ ದೇವಸ್ಥಾನ, ಸೂಪರ್ ಆಗಿರುತ್ತೆ.
விநாயகர் கோயில் எப்படி போச்சு? அங்க கேக்குறது விநாயகர் கோயில் இருக்குதா, க்ளோஸ் ஆயிடுச்சா? ஆயிடுச்சு ஆயிடுச்சு, போங்க போங்க.
ಏಕೆ ನಾವು ತಮಿಳ್ ಮಾತಾಡಬಾರ್ದಾ?
ಮಾತಾಡಿ, ಯಾರು ಬೇಡ ಅಂದಿದ್ದು?
ಇವ್ರ ಊರಲ್ಲಿ ತಮಿಳ್ನಾಡಿಗೆ ಹೋದಾಗ ಓಂ ಶಕ್ತಿಗೆ ಯಾರನ್ನೋ ಒಬ್ರನ್ನ ಕೇಳಿದೆ, ವಿನಾಯಕ ಕೊಯ್ಲಿ ಕ್ಲೋಸ್ ಆಯ್ಚಾ ಅಣ್ಣ ಅಂತ. ಅದನ್ನೇ ಹಿಡ್ಕೊಂಡು ಅದನ್ನೇ ರೇಗಿಸ್ತಾಳೆ, ಹೆಂಗ್ ಮಾತಾಡ್ತೀಯ ತಮಿಳ್ನ ನೀನು ಅಂತ. ಓಂ ಶಕ್ತಿ ಯಾವ್ದ್ಯಾವ್ದೇ ಹೋಗಿದ್ದು ನಾವು? ಸ್ಟಾರ್ ಮುರುಘ,
ಕಂಚಿ ಕಾಮಾಚಿ.
ಅಲ್ಲಿ
ಸಾರಿ, ಅದಲ್ಲ, ಏನದು?
<laughs>
ಓಂ ಶಕ್ತಿ.
ಸೂಪರಾಗಿ பண்ணிட்டு இருக்காங்க இப்போ. ಅವಾಗ ಇದ್ದಿದ್ದು ಬೇರೆ, ಇವಾಗ ಮಾಡಿದ್ದೇ ಬೇರೆ.
ಈಗ ಚನ್ನಪಟ್ಟಣ ರೈಲ್ವೆ ಸ್ಟೇಷನ್ಗೆ ಬಂದು ಕೂತಿದ್ದೀವಿ. ಒಂದು 5 ಮಿನಿಟ್ಸ್ ಬೇಗ ಬಂದಿದ್ದರೆ ಟ್ರೈನ್ ಕ್ಯಾಚ್ ಮಾಡ್ಬೋದಾಗಿತ್ತು. ಆದರೆ ಏನು ಮಾಡೋದು, ಮೈ ಬ್ಯಾಡ್ ಲಕ್, ಲೇಟಾಗೋಯ್ತು, ಟ್ರೈನ್ ಹೊರಟೋಯ್ತು. ಅದಕ್ಕೆ ಇವಾಗ ಇನ್ನು 10:45ಗೊಂದು ಟ್ರೈನ್ ಇದೆ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಮಗು ಮಲಗಿದೆ, ಚಿಕ್ಕ ಮಗು ಪಾಪ, ಇನ್ನು ಅದಕ್ಕೆ ಮಲಗಿದೆ ಅಲ್ವೇನೆ ಮಗು? ಚಿಕ್ಕ ಮಗು ಮಲಗಿದೆ ಮಗು. 12 ಗಂಟೆಗೆ ಹೋಗಿದ್ರೆ ಮನೆಗೆ ಹೋಗೋದೇ 2 ಗಂಟೆ ಆಗುತ್ತೆ. ಟ್ರೈನ್ ಹೋಗೋದೇ 12:30 ಅಂತೆ ಕೆಂಗೇರಿಗೆ. ಅಲ್ಲಿಂದ ಹೋಗೋದೇ ಮನೆಗೆ ಹೋಗೋದಕ್ಕೆ ಟ್ರಾಫಿಕಲ್ಲಿ 2 ಗಂಟೆ ಆಗುತ್ತೆ. 10 ಗಂಟೆ 9:55ಕ್ಕೆ ಒಂದು ಟ್ರೈನ್ ಇತ್ತು. ಅದನ್ನ ಕ್ಯಾಚ್ ಮಾಡಿದರೆ ನಾವು ಕರೆಕ್ಟಾಗಿ 11 ಗಂಟೆ 11:30ಗೆಲ್ಲ ಮನೆಗೆ ಹೋಗ್ತಿದ್ದೋ, ರೆಸ್ಟ್ ಮಾಡ್ಬೋದಾಗಿತ್ತು. ಯಾಕಂದರೆ ನಾವು 3 ಓ ಕ್ಲಾಕಿಗೆ ಎದ್ದು ಬಂದಿದ್ದೀವಿ. ಟಯರ್ಡ್ ಆಗಿದ್ದಾರೆ ಮೇಡಮ್ಮು. ನನ್ನ ಮಗಳು ಅಮ್ಮ ಹಂಗೆ ಹಿಂಗೆ ಅಂತಲೇ ಇದ್ದಾಳೆ.
ಸರಿ ಮಾಡ್ತೀಯೋ ಅದೇ ಆಗ್ತೀಯಾ?
ಹೇ, ಮುಂದೆ ಹೋಗ್ಬೇಕಾಗಿತ್ತು, ಸೀಟ್ ಇತ್ತು, ತುಂಬ ಸೀಟ್ ಇತ್ತು, ಸಿಕ್ಕಾಪಟ್ಟೆ ಸೀಟ್ ಇತ್ತು, ಹೋಗ್ಬೋದಾಗಿತ್ತು. ನಡಿ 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 ನಡಿ. ಇವಾಗ 11:45 ಆಗಿದೆ. ಕೆಂಗೇರಿಗೆ ಬಂದು ಫೈನಲಿ ಹಾಫ್ ಡೇಲಿ ಹೋಗಿ ಗೌಡಗೆರೆ ಚಾಮುಂಡೇಶ್ವರಿ ದರ್ಶನ ಮುಗಿಸ್ಕೊಂಡು, ಅದೇ ಇಷ್ಟೊತ್ತಿಗೆ ಮನೇಲೇ ಇರೀವೋ ಟ್ರೈನ್ ಮಿಸ್ ಆಗಿಲ್ಲ ಅಂದರೆ.
ಇನ್ನ ಬೇಗನೆ ಬರ್ಬೋದಾಗಿತ್ತು, ಅಂದ್ರೆ ಟ್ರೈನ್ ಮಿಸ್ ಆಗೋಯ್ತು.
ಫೈನಲಿ ಬಂದ್ಬಿಟ್ಟು ಮೇಡಮ್ ಖುಷಿ, ಮನೆಗೆ ಹೋಗಿ ರೆಸ್ಟ್ ಮಾಡ್ಬೋದಲ್ಲ ಆರಾಮಾಗಿ ಸಂಡೇ ಅಂತ.
ಚೆನ್ನಾಗೈತೆ ಕಣೆ ಬಿಸಿಲು.
ಮಮ್ಮಿ,
ಕಣ್ಣೇ ಬಿಡೋಕ್ಕಾಗಲ್ಲ.
ಬಂದೋಡು.
ಇಡ್ಲಿ ತಿನ್ನೋಣ ಅಂದ್ಬಿಟ್ಟು ಬಂದಿದ್ದೀವಿ. ಲಕ್ಷ್ಮಿಗೆ ಹೊಟ್ಟೆ ಹಸಿತಾ ಇದೆಯಂತೆ.
ಏನ್ ಬೇಕು? ಏನ್ ಬೇಕು?
ಇಡ್ಲಿ ಹೇಳು, ಇನ್ನೇನು ಬೇಡಮ್ಮ.
ನಂಗೊಂದು ಪ್ಲೇಟ್ ಪೂರಿಯಾ?
ಹಾಂ, ಇಡ್ಲಿ ತರಕ್ಕೆ ಹೋಗಿದ್ದಾಳೆ. ಇಡ್ಲಿ ಹೇಳಿದ್ದೀವಿ, ಇಡ್ಲಿ ಮತ್ತು ನನ್ನ ಮಗಳಿಗೆ ಪೂರಿ ಹೇಳಿದ್ದೀನಿ.
ಪೂರಿ ಜೊತೆಗೆ ಆಲೂಗಡ್ಡೆ ಪಲ್ಯ.
ತಿನ್ನು.
ಪೂರಿನೇ 100 ರೂಪಾಯಿ ಅನ್ಸುತ್ತೆ.
ಹಾಂ, 65.
ಇದೆಷ್ಟು?
ಇದು 65.
ಅಲ್ಲೇ ಎರಡು ಇಡ್ಲಿ, ಅಲ್ಲೂ ಅಷ್ಟೇ ಕಣೆ, ಇಡ್ಲಿ ವಡೆ.
ಸಾಗುನ ಚಟ್ನಿ ಸಾಗು ಕೆಳಗಡೆ ಇಟ್ಬಿಟ್ಟು ಇವಾಗ ತಿನ್ನು. ಚೆನ್ನಾಗಿದೆಯಮ್ಮ ಟೇಸ್ಟು? ಹ್ಞೂ, ಚೆನ್ನಾಗೈತೆ. ಟೇಸ್ಟ್ ಅಷ್ಟಕ್ಕಷ್ಟೇ.
ಬಿಸಿಲು ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಹೆಂಗೆ ತಿರ್ಗು. ಇವಾಗ ಇಡ್ಲಿ ತಿಂದು ಮನೆಗೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ ಎಲ್ಲಿದೆ ಅಂತಲೇ ಗೊತ್ತಿಲ್ಲ ಕೆಂಗೇರಿಲಿ. ಇವಾಗ ಯಾರನ್ನಾದ್ರೂ ಕೇಳ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಲ್ಲಿ ಮನೆಗೆ ಹೋಗ್ತೀವಿ.
ನನಗೆ ಗೊತ್ತಿಲ್ಲ.
ಬೇಡ ಮಮ್ಮಿ.
ಇವಾಗ ಸಂಜೆ 4:30 ಆಗಿದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಂದು ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ಮಲ್ಕೊಂಡು. ಲಕ್ಷ್ಮಿನೂ ಇಲ್ಲೇ ಬಂದಳು. ನನ್ನ ಮಗಳು ತುಂಬ ಅಂದರೆ ತುಂಬ ಫೋರ್ಸ್ ಮಾಡಿದ್ಲು, ಹೋಗೋಕ್ಕೆ ಬಿಟ್ಟಿಲ್ಲ ಅವಳನ್ನ. ಬನ್ನಿ ಆಂಟಿ, ಬನ್ನಿ ಆಂಟಿ, ಪ್ಲೀಸ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಮಗಳು ಕರ್ಕೊಂಬಂದಿದ್ದಾಳೆ ಲಕ್ಷ್ಮಿನ. ಅವಳು ಬರಲ್ಲ, ದೇವಸ್ಥಾನದಿಂದ ಮನೆಗೆ ಹೋಗ್ತೀನಿ, ಇಲ್ಲ ನಾನು ಬರಲ್ಲ ಅಂತಿದ್ಲು. ನನ್ನ ಮಗಳು ಸಿಕ್ಕಾಪಟ್ಟೆ ಬಸ್ಸಲ್ಲಿ ಹಠ ಮಾಡಿದ್ಲು. ಕಾಫಿ ಕುಡಿತಾರೆ ನಿಮ್ಮಮ್ಮ? ನನ್ನ ಮಗಳು ಬಸ್ಸಲ್ಲೇ ಸಿಕ್ಕಾಪಟ್ಟೆ ಹಠ ಮಾಡಿದ್ಲು, ಅದಕ್ಕೆ ಬಂದ್ಲು. ಇವಾಗ ಅವಳಿಗೆ ಕಾಫಿ ಇಟ್ಕೊಡ್ಬೇಕು. ಇವಾಗ ಲಕ್ಷ್ಮೀನ ಬಿಡೋಕೆ ಹೋಗ್ತಾ ಇದ್ದೀನಿ. ಟೈಮ್ ಬಂದು 6 ಗಂಟೆ ಆಗೈತೆ. ಇವಾಗ ಲಕ್ಷ್ಮೀನೂ ಬಿಟ್ಟು ಬಂದೆ. ಅಡುಗೆ ಮಾಡಬೇಕು. 7 ಓ ಕ್ಲಾಕ್ ಆಗಿದೆ ಟೈಮ್ ಬಂದು. ಏನಪ್ಪ ಅಂದರೆ ನಾನು ಲಾಸ್ಟ್ ಟೈಮು, ಲಾಸ್ಟ್ ವೀಕು ಗೌಡ್ಗೆರೆಗೆ ಹೋಗಿರೋದು ವೀಡಿಯೋಸ್ ಹಾಕಿದ್ದೆ. ನಾನು ಮತ್ತು ಲಕ್ಷ್ಮಿ ಮತ್ತು ಇನ್ನೊಬ್ಳು ನನ್ನ ಫ್ರೆಂಡು ಹೋಗಿದ್ದು ಅಂತ. ಒಂದು ಸ್ವಲ್ಪ ಕಮೆಂಟ್ ಬಂದಿತ್ತು, ಮೇಡಮ್ ನಾವು ಹೋಗಬೇಕು, ನಾವು ಬೆಂಗಳೂರಲ್ಲೇ ಇರೋದು, ಹೇಗೆ ಹೋಗೋದು ಹೇಳಿ ಹೇಳಿ ಅಂತ. ತುಂಬ ಈಸಿ, ಆರಾಮಾಗಿ ಹೋಗ್ಬೋದು. ಬೆಂಗಳೂರಲ್ಲಿರೋರಂತೂ ತುಂಬ ಈಸಿಯಾಗಿ ಹೋಗ್ಬೋದು, ಯಾಕಂದರೆ ಹತ್ರದಲ್ಲೇ ಇರೋದು, ಒಂದು 40 ಮಿನಿಟ್ಸ್ ಆಗುತ್ತೆ ಅಷ್ಟೇ. ನೀವು ಬೇಕು ಅಂದರೆ ಟ್ರೈನಲ್ಲಾದರೂ ಹೋಗ್ಬೋದು, ಇಲ್ಲಾಂದರೆ ಬಸ್ಸಲ್ಲಾದರೂ ಹೋಗ್ಬೋದು. ನಾವು ಹೇಗೆ ಹೋದ್ವಿ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ನಾವು ಟ್ರೈನ ಒಂದು ಸತಿ ಒಂದು 6 ಮಂತ್ಸ್ ಬ್ಯಾಕು ಬಸ್ಸಲ್ಲಿ ಹೋಗಿದ್ದು, ಅದೇ ಹೇಗೆ ಹೋಗೋದು ಅಂತಲೂ ಹೇಳ್ತೀನಿ. ಈಗ ಟ್ರೈನಲ್ಲಿ ಯಾವ ಥರ ಹೋದೋ, ಎಲ್ಲಿಂದ ಎಲ್ಲಿಗೆ ಹೋಗಿ ಹೆಂಗೆ ಹೋದೋ ಅಂತ ಹೇಳ್ತೀನಿ. ಲಾಸ್ಟ್ ವೀಕು ಮತ್ತು ಈ ವೀಕು 2 ವೀಕು ಟ್ರೈನಲ್ಲೇ ಹೋಗಿದ್ದು. ಹೆಂಗೆ ಹೋಗಿದ್ದಪ್ಪ ಅಂದರೆ ನಾವು ಕೆಂಗೇರಿಗೆ ಹೋಗಿ, ಕೆಂಗೇರಿಗೆ ಹೋದರೆ ಬೇಜಾನ್ ಮೈಸೂರು ರೂಟು ಟ್ರೈನ್ ಸಿಗುತ್ತೆ, ತುಂಬ ಟ್ರೈನ್ಗಳು ಸಿಗುತ್ತೆ. ಅಂದರೆ ನಾವು ಹುಷಾರಾಗಿ ಹತ್ಬೇಕು. ಏನಪ್ಪ ಅಂದರೆ ಚನ್ನಪಟ್ಟಣದಲ್ಲಿ ಸ್ಟಾಪ್ ಇದೆಯಾ ಇಲ್ವೋ ಅಂತ ಕೇಳಿಕೊಂಡು ಹತ್ಬೇಕು. ಯಾಕಂದರೆ ನಾವು ಲಾಸ್ಟ್ ವೀಕು ನಮಗೂ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಯಾಕಂದರೆ ಚನ್ನಪಟ್ಟಣ ಸ್ಟಾಪ್ ಇದೆ ಅಂತ ಹತ್ತದೋ, ಆದರೆ ಏನು ಮಾಡೋದು, ಚನ್ನಪಟ್ಟಣ ಸ್ಟಾಪ್ ಸಿಗಲಿಲ್ಲ. ರಾಮನಗರ ಬಿಟ್ಟರೆ ನೆಕ್ಸ್ಟ್ ಮಂಡ್ಯ ಅಂತ ಹೇಳಿದ್ರು. ಅದರಿಂದ ನಾವು ರಾಮನಗರದಲ್ಲಿ ಇಳ್ಕೊಂಡು ಅಲ್ಲಿಂದ ಬಸ್ ಸ್ಟಾಪ್ಗೆ ಆಟೋದಲ್ಲಿ ಹೋಗಿ ಮತ್ತೆ ಅಲ್ಲಿಂದ ಬಸ್ಸಲ್ಲಿ ಚನ್ನಪಟ್ಟಣಕ್ಕೆ ಹೋಗಿ ಅದಾದಮೇಲೆ ಗೌಡಗೆರೆಗೆ ಹೋದೋ. ಸ್ವಲ್ಪ ರಿಸ್ಕ್ ಅನ್ನಿಸ್ತು. ಅದರಿಂದ ನಾವು ಈ ಸತಿ ಏನು ಮಾಡ್ದೋ ಅಂದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕೇಳಿಕೊಂಡು ಚನ್ನಪಟ್ಟಣದಲ್ಲಿ ಸ್ಟಾಪ್ ಇದೆಯಾ, ಎಷ್ಟು ಗಂಟೆಗೆ ಬಸ್ ಟ್ರೈನ್ ಇದೆ ಅಂತ. ಸ್ಟಾರ್ಟಿಂಗು 5:30ಯಿಂದಲೂ ಟ್ರೈನ್ ಸ್ಟಾರ್ಟ್ ಆಗುತ್ತಂತೆ. 5:30ಗೊಂದಿದೆ, 5:30ಗೊಂದಿದೆ, ಮತ್ತು 5:45ಗೆ ಒಂದು ಟ್ರೈನ್ ಇದೆ, ಮತ್ತು 6:20ಕ್ಕೆ ಒಂದು ಟ್ರೈನ್ ಇದೆ. ನೆಕ್ಸ್ಟು 6:20 ಬಿಟ್ಟರೆ ನೆಕ್ಸ್ಟು ನಾವು ಲಾಸ್ಟ್ ವೀಕ್ ಹೋದ್ವಲ್ಲ 7:30, 7:30, 7:35 ಇಷ್ಟರಲ್ಲಿ ಒಂದು ಟ್ರೈನ್ಗಳಿದೆ ಅಂತ ಹೇಳಿದ್ರು. ನಾವು ಈ ಸತಿ ಹೋಗಿದ್ದು 6:15 ಟ್ರೈನ್ಗೆ ಹೋದೋ, ಆರಾಮಾಗಿ ಹೋದೋ.
ಅಂದರೆ ಸಂಡೇ ಇರೋದ್ರಿಂದ ಸ್ವಲ್ಪ ರಶ್ ಇತ್ತು. ಟ್ರೈನ್ ಕರೆಕ್ಟ್ ಟೈಮಿಗೆ ಬಂತು, ಹೋದೋ. ಬೆಂಗಳೂರಲ್ಲಿರೋರು ಗೌಡ್ಗೆರೆಗೆ ಹೋಗಬೇಕು ಅಂದರೆ ಟ್ರೈನಲ್ಲಿ ಹೋಗೋರು ಕೆಂಗೇರಿಗೆ ಹೋಗಿ ಒಂದು 3ರಿಂದ 4 ಟ್ರೈನು ಕಂಟಿನ್ಯೂಸ್ ಸಿಗುತ್ತೆ ಮಾರ್ನಿಂಗ್ ಟೈಮು. ನಾನು ಹೇಳೋದೇನಪ್ಪ ಅಂದರೆ ಆದಷ್ಟು ಬೇಗ ಹೋಗೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಬೇಗ ಹೋಗೋಕ್ಕೆ ಟ್ರೈ ಮಾಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮತ್ತು ಆ ಕಡೆಯಿಂದ ರಿಟರ್ನ್ ಬರೋಕ್ಕೆ ಚನ್ನಪಟ್ಟಣದಲ್ಲಿ 10:45 ಟ್ರೈನ್ ಬಿಟ್ಟರೆ ನೆಕ್ಸ್ಟು 2:45 ಟ್ರೈನ್ ಅಷ್ಟೇ ಇರೋದು. ತುಂಬ ವೆಯ್ಟ್ ಮಾಡಬೇಕಾಗುತ್ತೆ ನೀವು. ಅದಕ್ಕೆ ಬೇಗ ಹೋಗಿ ಬೇಗ ಮುಗಿಸ್ಕೊಂಡು 10:45 ಟ್ರೈನ್ ಕ್ಯಾಚ್ ಮಾಡಿಕೊಂಡ್ರೆ ನಾವು 11, 11:45, 12 ಗಂಟೆಗೆಲ್ಲ ನಾವು ಕೆಂಗೇರಿಗೆ ಬಂದು ಇಳಿತೀವಿ. ಅದರಿಂದ ಅಷ್ಟೇ ಹೇಳ್ತಾ ಇರೋದು. ಆದಷ್ಟು ಬೇಗ ಹೋಗೋಕ್ಕೆ ಟ್ರೈ ಮಾಡಿ, ಆರಾಮಾಗಿ ಹೋಗಿ ಬರ್ಬೋದು. ಹಾಫ್ ಡೇ ಸಾಕು ನಮಗೆ. ಗೌಡ್ಗೆರೆಗೆ ಹೋಗಿ ಮತ್ತೆ ರಿಟರ್ನ್ ನಾವು ಬರ್ತೀವಿ ಅಂದರೆ ಹಾಫ್ ಡೇ ಸಾಕು. ನನ್ನಂಗೆ ವರ್ಕಿಂಗ್ ವುಮೆನ್ಸು ಮತ್ತು ಹೊರಗಡೆ ಕೆಲಸ ಮಾಡೋರು ಯಾರೇ ಪ್ರತಿಯೊಬ್ಬರು ಒಂದು ಸಂಡೇ ಹಾಫ್ ಡೇ ಸಾಕು, ಆರಾಮಾಗಿ ಹೋಗಿ ಬರ್ಬೋದು. ಬರೀ 35 ರುಪೀಸ್ ಅಷ್ಟೇ ಟ್ರೈನ್ ಚಾರ್ಜು. ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಒಂದು ಎಕ್ಸ್ಪ್ರೆಸ್ ಇದೆ, ಅದು ಏನೋ 50 ರುಪೀಸ್ ಇರುತ್ತೆ ಅಷ್ಟೇ ಟ್ರೈನ್ ಚಾರ್ಜು. ಅದೇ 7:30ಗೆ ಅಂತ ಹೇಳಿದ್ನಲ್ಲ, ಅದು ಮಾತ್ರ ಎಕ್ಸ್ಪ್ರೆಸ್ಸು. ಇನ್ನು ಮಿಕ್ಕಿದೆಲ್ಲ ಶಟಲ್ ಗಾಡಿನೇ. ಇನ್ನೂ ಒಂದಿಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಯಾವ ಥರ ಹೋಗೋದು ಹೇಳಿ ಬಸ್ಸಲ್ಲಿ ಅಂತ. ಅದರಿಂದ ಬಸ್ಸಲ್ಲಿ ಯಾವ ಥರ ಹೋಗ್ಬೋದು ಅಂತ ಅಂದರೆ, ನಾವು ಲಾಸ್ಟ್ ಒಂದು 6 ಮಂತ್ಸ್ ಬ್ಯಾಕ್ ಹೋಗಿದ್ದೆ ಅಂತ ಹೇಳಿದ್ವಲ್ಲ, ಯಾವ ಥರ ಹೋಗಿದ್ದು ಅಂತ ಹೇಳ್ಬಿಡ್ತೀನಿ ನಾನು. ನಮಗೂ ಅವತ್ತು ಆವಾಗ ಫಸ್ಟ್ ಟೈಮು, ನಮಗೂ ಅಷ್ಟು ಗೊತ್ತಿತ್ತಿಲ್ಲ. ನಾವು ಗೊತ್ತಿರೋರ ಜೊತೆನೇ ಯಾರ ಜೊತೆನೋ ಹೋಗಿದ್ದು, ನಮ್ಮ ಲಕ್ಷ್ಮಿಯವರ ರಿಲೇಷನ್ ಜೊತೆ ಹೋಗಿದ್ದು. ಬಸ್ಸು ಸ್ಯಾಟ್ಲೈಟ್ಗಾದರೂ ಹೋಗ್ಬೋದು, ಇಲ್ಲಾಂದರೆ ಮೆಜೆಸ್ಟಿಕ್ಗಾದರೂ ಹೋಗ್ಬೋದು. ಸ್ಯಾಟ್ಲೈಟ್ಗೆ ಹೋದರೆ ತುಂಬ ಹತ್ರ ಆಗುತ್ತೆ. ಸ್ಯಾಟ್ಲೈಟ್ ಬಸ್ ಸ್ಟಾಪ್ಗೆ ಹೋದರೆ ನೀವು ಆರಾಮಾಗಿ ಹೋಗ್ಬೋದು. ಯಾಕಂದರೆ ಎನಿ ಟೈಮ್ ಮೈಸೂರು ರೂಟ್ ಗಾಡಿಗಳು ಸಿಗುತ್ತೆ, ಅಲ್ಲಿ ಬಸ್ಗಳು ಸಿಗುತ್ತೆ. ನಾವು ಡೈರೆಕ್ಟ್ ಚನ್ನಪಟ್ಟಣಕ್ಕೆ, ಡೈರೆಕ್ಟ್ ಮದ್ದೂರಿಗೆ ತೊಗೊಂಡೆ. ಯಾಕಂದರೆ ಅವ್ರು ಮದ್ದೂರಿಗೆ ಹೋಗೇ ಅಂತೆ ಹೋಗ್ತಾ ಇದ್ದಿದ್ದು, ನಮ್ಮ ಜೊತೆ ಬಂದಿದ್ರಲ್ಲ, 6 ಮಂತ್ಸ್ ಬ್ಯಾಕ್ ಹೋಗಿದ್ದು ಅಂತ ಹೇಳಿದ್ನಲ್ಲ, ಅವರು ಮದ್ದೂರಿಗೆ ಹೋಗೇ ಹೋಗೋದಂತೆ. ನನಗೂ ಅಷ್ಟು ಐಡಿಯಾ ಐತೆ, ಅಂದರೆ ನನಗೆ ಆ ರೂಟೆಲ್ಲ ಗೊತ್ತು. ಯಾಕಂದರೆ ನಮ್ಮ ಅತ್ತೆ ಮನೆ ರಿಲೇಷನ್ ಎಲ್ಲ ಆ ಕಡೆ ಇರೋದ್ರಿಂದ ನಾನು ಮೈಸೂರಿಗೆ ಹೋಗಿ ಬಂದು ಮಾಡಿದ್ದೀನಿ. ನಾನು ಅಂದ್ಕೊಂಡೆ, ಏನಮ್ಮ ಇವ್ರು ಮದ್ದೂರಿಗೆ ಹೋಗಿ ಮತ್ತೆ ಹಿಂದಕ್ಕೆ ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದಾರಲ್ಲ ಅಂತ. ಅವ್ರಿಗೂ ಅಷ್ಟು ಗೊತ್ತಿತ್ತಿಲ್ಲ. ನೀವು ಮದ್ದೂರಿಗೆ ಹೋಗೋ ಕೆಲಸ ಮಾಡಬೇಡಿ, ಬಸ್ಸಲ್ಲಿ ಹೋಗೋರು ಡೈರೆಕ್ಟಾಗಿ ಚನ್ನಪಟ್ಟಣ ತೊಗೊಳ್ಳಿ. ಚನ್ನಪಟ್ಟಣದಿಂದ ಬಸ್ ಇಳಿತಿದ್ದಂಗೆ ಇನ್ನೊಂದು ಬಸ್ ಸಿಗುತ್ತೆ ನಿಮಗೆ ಗೌಡಗೆರೆ, ಎರಡೇ ಬಸ್ಸು. ಇಲ್ಲಿಂದ ಸ್ಯಾಟ್ಲೈಟ್ಗೆ ಆರಾಮಾಗಿ ಹೋದರೆ ನೀವು ಎನಿ ಟೈಮ್ ಬಸ್ ಸಿಗುತ್ತೆ. ಸ್ಯಾಟ್ಲೈಟಲ್ಲಿ ಬಸ್ ಹಿಡ್ಕೊಂಡು ಚನ್ನಪಟ್ಟಣಕ್ಕೆ ಹೋದರೆ ಆರಾಮಾಗಿ ಚನ್ನಪಟ್ಟಣದ ಕೆಳ ಬಸ್ ಇಳಿತಿದ್ದಂಗೆ ಗೌಡಗೆರೆ ಗೌಡಗೆರೆ ಅಂತ ತುಂಬ ಅಂದರೆ ತುಂಬ ಬಸ್ಗಳು ಸಿಗುತ್ತೆ, ಗೌರ್ಮೆಂಟ್ ಬಸ್ಗಳು. ಅದರಿಂದ ಡೈರೆಕ್ಟಾಗಿ ದೇವಸ್ಥಾನದ ಹತ್ರನೇ ಕರ್ಕೊಂಡು ಹೋಗ್ತಾರೆ. ಮತ್ತು ಅಷ್ಟೇ ಆ ಕಡೆಯಿಂದ ರಿಟರ್ನ್ ಬರಬೇಕಾದ್ರೂ ಅಷ್ಟೇ ಬಸ್ಸಲ್ಲಿ ಹೋಗೋರು ಅಲ್ಲಿ ಆಟೋ ಸಿಗುತ್ತೆ, ಇಲ್ಲಾಂದರೆ ಗೌರ್ಮೆಂಟ್ ಬಸ್ಗಳು ಸಿಗುತ್ತೆ. ಎನಿ ಟೈಮು, ಎನಿ ಟೈಮ್ ಅಂದರೆ ನಿಜವಾಗ್ಲೂ ಎನಿ ಟೈಮ್ ಬಸ್ಗಳಿರುತ್ತೆ. ಯಾವಾಗಲೂ ಒಂದು 4ರಿಂದ 5 ಬಸ್ಗಳು ಅಲ್ಲೇ ನಿಂತಿರುತ್ತೆ. ನೀವು ಆರಾಮಾಗಿ ಅಲ್ಲಿಂದ ಗೌಡಗೆರೆ ದೇವಸ್ಥಾನದಿಂದ ದರ್ಶನ ಮಾಡಿ ಈಚೆ ಬಂದು ಒಂದು ಸ್ವಲ್ಪ ದೂರ ನಡ್ಕೊಂಬರ್ತಿದ್ದಂಗೆ ಬಸ್ ಸ್ಟಾಪು ಎಲ್ಲ ಬಸ್ ನಿಂತಿರುತ್ತೆ. ಅಲ್ಲಿ ಹತ್ಕೊಂಡು ನೀವು ಆರಾಮಾಗಿ ಚನ್ನಪಟ್ಟಣಕ್ಕೆ ಬಂದು ಚನ್ನಪಟ್ಟಣ ಬಸ್ ಸ್ಟಾಪಲ್ಲೇ ಬೆಂಗಳೂರು ಬಸ್ ಹತ್ತಿ ರಿಟರ್ನ್ ಬರ್ಬೋದು. ಇಷ್ಟೇ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಅಯ್ಯೋ ಕಷ್ಟನಪ್ಪ, ನಮಗೇನು ರೂಟ್ ಗೊತ್ತಿಲ್ಲಪ್ಪ ಅಂತ ಕೂತ್ಕೊಂಡ್ರೆ ನಾವೆಲ್ಲೂ ಹೋಗೋಕ್ಕಾಗಲ್ಲ.
ಅಂದ್ಕೊಂಡಿದ್ದೇನು ಮಾಡೋಕ್ಕಾಗಲ್ಲ. ಫಸ್ಟ್ ಟೈಮ್ ಹೋಗೋ ಗಂಟ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಆರಾಮಾಗಿ ಇಷ್ಟೇನಾ ಅನಿಸುತ್ತೆ, ಅಷ್ಟು ಈಸಿಯಾಗಿ ಹೋಗಿ ಬರ್ಬೋದು ಗೌಡಗೆರೆಗೆ. ಯಾರೆಲ್ಲ ಆಸೆ ಇಟ್ಕೊಂಡಿದ್ದೀರಾ ಗೌಡಗೆರೆಗೆ ಹೋಗಬೇಕು, ತಾಯಿ ದರ್ಶನ ಮಾಡಬೇಕು ಅಂತ, ಖಂಡಿತ ಹೋಗಿ ಬನ್ನಿ, ನಿಮ್ಮ ಒಳ್ಳೇದಾಗುತ್ತೆ. ಯಾಕಂದರೆ ನಾನು ತುಂಬ ಜನ ಬಾಯಲ್ಲಿ ಕೇಳಿದ್ದೀನಿ, ಅಲ್ಲಿಗೆ ಹೋದ್ಮೇಲಮ್ಮ ನನಗೆ ವರ್ಷಾನುಗಟ್ಲೆ ಆಗದೇ ಇರೋ ಕೆಲಸ ಎಲ್ಲ ಆಗಿದೆ ಅಂತ ಹೇಳಿದ್ದಾರೆ. ಅದರಿಂದ ಅಷ್ಟೇ ನಾನು ಒಂದು ಕೆಲಸ ಆಗಲಿ ಅಂತ ಅರಸ್ಕೊಂಡೇ ಹೋಗ್ತಾ ಇರೋದು. ನಂದು 2 ವಾರ ಕಂಪ್ಲೀಟ್ ಆಗಿದೆ, ಇನ್ನು 5 ವಾರ ಇದೆ. 5 ವಾರನೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. 5 ವಾರ ಅಂದರೆ ಏನಪ್ಪ ಅಂದರೆ 3 ತಿಂಗಳೊಳಗಡೆ ನಾವು 7 ವಾರ ಕಂಪ್ಲೀಟ್ ಮಾಡಬೇಕು ಅನ್ನೋದು ಇದೆ ಅಲ್ಲಿ. ನಾವು 3 ತಿಂಗಳೊಳಗಡೆ 7 ವಾರ ಹೋಗಿ ಕಾಯಿ ಕಟ್ಟಿ ತಾಯಿಗೆ ಹರಕೆನ ತೀರಿಸ್ಬೇಕು. ಅದಾದಮೇಲೆ 3 ತಿಂಗಳಾದಮೇಲೆ ನಾವು ಮತ್ತೆ 3 ತಿಂಗಳು ಬಿಟ್ಕೊಂಡು ಹೋಗ್ತೀನಿ ಅಂದರೆ ಅದು ಸಲ್ಲಲ್ಲ. ಅಲ್ಲಿ ಯಾರೋ ನನಗೆ ಹೇಳಿದ್ದು ಈ ವಿಚಾರನ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೀವೇನೇ ಒಂದು ಮನಸ್ಸಲ್ಲಿ ಬೇಡಿಕೆ ಇದ್ರೂ ಹೋಗಿ ಕಾಯಿ ಕಟ್ತೀನಿ ಅಂದರೆ 3 ತಿಂಗಳೊಳಗಡೆ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇಷ್ಟೇ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.